ಸುಗ್ಗಾಲ ದೇವಿಯ ಗುಡಿಯನ್ನು ಕೆಡವಿ ಬಂಗಾರ ಕಳವು ಮಾಡಿದವರಿಂದ ನಾವು ಬುದ್ಧಿ ಕಲಿಬೇಕಾಗಿಲ್ಲ. ಸುಗ್ಗಾಲ
ಸೊ ರಾಜ್ಯದಲ್ಲಿ ರಾಜಕೀಯ ಚುರುಕು ಇವತ್ತು ತುಂಬಾ ಜೋರಾಗಿರುವಂಥದ್ದು. ಇವತ್ತು ಪ್ರಾಸಿಕ್ಯೂಷನ್ಗೆ ಒಪ್ಪಿಸಿರುವಂತಹ ಒಂದು ವಿಷಯವನ್ನು ನಾವು ಕೇಳ್ತಾ ಬಂದ್ರೆ, ಸಿದ್ದರಾಮಯ್ಯ ಅವರವರನ್ನ ಕೇಸ್ ಏನಿದೆ, ಮೂಡಾ ಕೇಸ್ ಇವತ್ತು ಈಗ ಆ ಪ್ರಾಸಿಕ್ಯೂಷನ್ಗೆ ಒಳಪಡಿಸಿದ್ದಾರೆ ರಾಜ್ಯಪಾಲರು. ಆ ವಿಷಯವಾಗಿ ಇವತ್ತು ಅನೇಕ ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ಆಗ್ತಾ ಇವೆ. ನಮ್ಮ ಜೊತೆ ಇವತ್ತು ಸಾಹೇಬ್ರಿದ್ದಾರೆ, ಮಾತನಾಡಿಸೋಣ. ಸೊ ಸರ್, ಈಗ ಪ್ರಾಸಿಕ್ಯೂಷನ್ಗೆ ಒಪ್ಪಿಸಿದ್ದಾರೆ ರಾಜ್ಯಪಾಲರು ಮೂಡಾ ಒಂದು ಹಗರಣ ಆರೋಪ ಅಂತ ಸಿದ್ದರಾಮಯ್ಯ ಅವರ ಮೇಲೆ. ಸೊ ಏನ್ ಹೇಳ್ತೀರಿ ಸರ್?
ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಒಪ್ಪಿಗೆ ಕೊಟ್ಟಿದ್ದನ್ನು ನೋಡಿದರೆ, ಕೆಲವೊಂದು ಇನ್ನೂ ಒಪ್ಪಿಗೆ ಕೊಡದೇ ಇರತಕ್ಕಂಥ ಫೈಲ್ಗಳು ಕೂಡ ಅಲ್ಲಿ ಇರುವುದನ್ನು ನೋಡಿದರೆ, ಬಹಳ ತುರ್ತಾಗಿ ವಾರದಲ್ಲಿಯೇ ಈ ಒಂದು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟದ್ದು ನೋಡಿದರೆ ಇದು ರಾಜಕೀಯ ದುರುದ್ದೇಶ, ಇದು ರಾಜಕೀಯ ತಂತ್ರ ಅಂತಕ್ಕಂತಹದ್ದನ್ನು ಬಿಟ್ಟರೆ ಬೇರೆ ಏನೂ ಇದರಲ್ಲಿ ಇಲ್ಲ. ಇದೊಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ಎಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಬಿ ಜೆ ಪಿಯವರು, ಜೆ ಡಿ ಎಸ್ದವರು ತಮ್ಮ ಅಖಾಡವನ್ನು ರಾಜ್ಯಪಾಲರ ಅಂಗಳಕ್ಕೆ ವಿಸ್ತರಣೆ ಮಾಡಿದ್ದಾರೆ. ರಾಜಕೀಯ ಅಖಾಡವನ್ನು ರಾಜಕಾರಣದ ರಹಿತವಾಗಿರ್ತಕ್ಕಂಥ ಎರಡು ನಮ್ಮ ದೇಶದಲ್ಲಿ ಮುಖ್ಯವಾದಂಥ ಜಾಗೆಗಳು, ಒಂದು ರಾಷ್ಟ್ರಪತಿ, ಒಂದು ರಾಜ್ಯಪಾಲ. ಆದರೆ ಕರ್ನಾಟಕದಲ್ಲಿ ದುರ್ದೈವ ಇಂತಹ ರಾಜ್ಯಪಾಲರು ಈ ಹಿಂದೆ ಬಂದಿರಲಿಲ್ಲ ನನ್ನ ಅನುಭವದಲ್ಲಿ. ಏನು ಇಪ್ಪತ್ತೊಂದರಲ್ಲಿ ಜೊಲ್ಲೆ, ಪರಣ್ಣ, ಮುನವಳ್ಳಿ ಗಂಗಾವತಿ ಶಾಸಕರು ಇವರು ಸಂಬಂಧ ಕೊಟ್ಟಿದ್ದಿದೆ, ಅದು ಅಲ್ಲೇ ಇದೆ. ಇಪ್ಪತ್ತ್ಮೂರರಲ್ಲಿ ಮುರುಗೇಶ್ ನಿರಾಣಿ ಅವ್ರ ಬಗ್ಗೆ ಕೊಟ್ಟದ್ದಿದೆ, ಅಲ್ಲೇ ಇದೆ. ಒಮ್ಮೆಗಲೇ ಇದು ಇಷ್ಟು ತರಾತುರಿ ಆಗುವಂಥ ಒಂದು ಒಪ್ಪಿಗೆ ಕೊಡುವಂಥ ಅವಶ್ಯಕತೆ ಏನಿತ್ತು? ಏನಿದೆ ಅದರಲ್ಲಿ? ಒಬ್ಬ ಬಲಿಷ್ಠ ನಾಯಕನನ್ನು ಬಲವನ್ನು ಮುರಿಯುವುದಕ್ಕೆ ಮಾಡಿರ್ತಕ್ಕಂಥ ಹುನ್ನಾರ ಬಿಟ್ಟರೆ ಇಲ್ಲಿ ಏನು ಕಾಣ್ತಾ ಇಲ್ಲ. ಎಪ್ಪತ್ತೆರಡು ಎಪ್ಪತ್ತ್ಮೂರರಿಂದ ಈ ಜಮೀನಿನ ಬಗ್ಗೆ ದಾಖಲೆಗಳು, ಪ್ರಮಾಣಗಳು ಬಂದಿವೆ, ಹಸ್ತಾಂತರ ಆಗಿವೆ, ಹೋಗಿವೆ, ಬಂದಿವೆ. ಮೂಡಾದಲ್ಲಿ ಜಮೀನಿಗೆ ಪ್ರತಿಯಾಗಿ ಸೈಟು ಕೊಡಬೇಕಾಗಿರ್ತಕ್ಕಂಥ ಒಂದು ಕಾನೂನು ಇದೆ ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ವಿದಿತವಾಗಿರ್ತಕ್ಕಂಥ. ಇಷ್ಟು ಸೈಟಿಗಾಗಿ ಸಿದ್ದರಾಮಯ್ಯನವರು ಭ್ರಷ್ಟರಾಗುವಂಥ ಅವಿವೇಕಿಗಳಲ್ಲ. ಒಬ್ಬ ವಿವೇಕಿ, ವಿವೇಚನಾಶೀಲ, ಯೋಜನಾಶೀಲ, ಯೋಚನಾಶೀಲ ಮನುಷ್ಯ ಅವರು, ಜನಪ್ರಿಯ ಮನುಷ್ಯರು. ರಾಜ್ಯದಲ್ಲಿ ಸಾಮಾನ್ಯ ಮತದಾರರಿಗೆ ಬೀದರ್ದಿಂದ ಚಾಮರಾಜನಗರದವರೆಗೆ ಎಲ್ಲ ವರ್ಗದ ಜನರಿಗೆ ಪರಿಚಯ ಇರುವಂತಹ ಒಬ್ಬ ಒಬ್ಬ ದೊಡ್ಡ ವ್ಯಕ್ತಿ, ಜನಪ್ರಿಯ ವ್ಯಕ್ತಿ, ಬದ್ಧತೆಯ ವ್ಯಕ್ತಿ ಅಂದರೆ ಶ್ರೀಮಾನ್ ಸಿದ್ದರಾಮಯ್ಯನವ್ರನ್ನ ಮುರಿದು ಹಾಕಿಬಿಟ್ರೆ, ಕಟ್ಟಿ ಹಾಕಿದರೆ ಕಾಂಗ್ರೆಸ್ ಇಲ್ಲಿ ನಿಸ್ತೇಜವಾಗ್ತದೆ, ನಿಷ್ಕ್ರಿಯವಾಗ್ತದೆ, ನಿಶಕ್ತಿ ಆಗ್ತದೆ ಅಂತಕ್ಕಂಥ ಭ್ರಮೆಯಲ್ಲಿದ್ದಾರೆ.
ಸರ್, ಇನ್ನು ವಿಜಯೇಂದ್ರ ಮತ್ತು ಸಂಗಡಿಗರು ಹೇಳುವಂಥದ್ದು ಏನು ಅಂತಂತಂದ್ರೆ ಸರ್, ಈಗ ಅವರು ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ ಅಥವಾ ಅವರೊಂದು ಈ ಒಂದು ಈ ಒಂದು ಹಗರಣದಲ್ಲಿ ಅವ್ರು ಇಲ್ಲ ಅಂತಂದ್ರೆ ಈ ತನಿಖೆಗೆ ಸಿದ್ಧವಾಗ್ಲಿ, ಯಾಕೆ ಇಷ್ಟೊಂದು ಕಾಂಗ್ರೆಸ್ನ ಈ ವ್ಯಕ್ತಿಗಳು ಯಾಕೆ ಅಂದ್ರೆ ಈ ನಾಯಕರು ಯಾಕೆ ಈ ತರ ಅವರ ವಿರುದ್ಧ ಅಥವಾ ರಾಜ್ಯಪಾಲರ ವಿರುದ್ಧ ಯಾಕೆ ಮಾತನಾಡ್ತಾ ಇದ್ದಾರೆ ಅಂತಕ್ಕಂಥದ್ದು?
ಎಷ್ಟು ಒಬ್ಬ ಇಂತಹ ದೊಡ್ಡ ವ್ಯಕ್ತಿಯ ಬಗ್ಗೆ, ಒಂದು ಪಕ್ಷದ ನಾಯಕನ ಬಗ್ಗೆ ಆದಾಗ ಪಕ್ಷದ ಕಾರ್ಯಕರ್ತರು ಆಕ್ರೋಶಗೊಳ್ಳುವುದು ಸ್ವಾಭಾವಿಕ, ಇದು ಇತಿಹಾಸ ಇದೆ. ಇಂಥ ಒಬ್ಬ ನಾಯಕನನ್ನ ಕಟ್ಟಬೇಕಂತಕ್ಕಂಥ, ಹೆಡೆಮುರಿಗೆ ಕಟ್ಟಬೇಕನ್ನತಕ್ಕಂಥ ಕುತಂತ್ರಕ್ಕೆ ನಾವಿದ್ದೇವೆ ನಿಮ್ಮ ಜೊತೆಗೆ ಅಂತ ಹೇಳಬೇಕಾಗಿರ್ತಕ್ಕಂಥ ಸಂದರ್ಭ ಇದು. ಆತನ ಸೇವೆ, ಆ ಅನ್ನಭಾಗ್ಯ, ಕೃಷಿ ಭಾಗ್ಯ, ಕ್ಷೀರಭಾಗ್ಯ, ಅನೇಕ ಉತ್ತಮವಾದಂಥ ಕಾರ್ಯಗಳನ್ನು ಈಗಿನ ಗ್ಯಾರಂಟಿ ಯೋಜನೆ ಸೇರಿ ತಮ್ಮ ಜೀವನದ ಅವ್ಯಾಹತವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಹಾದಿಯಲ್ಲಿ ಬಡವರ ಪರವಾದ ನಿರ್ಣಯಗಳನ್ನು ಮಾಡ್ತಾನೆ ರಾಜಕಾರಣದ ನನ್ನ ಉದ್ದೇಶ ಅಂತಕ್ಕಂಥದ್ದು. ಅಧಿಕಾರ ಇಲ್ಲದಾಗ ಹೋರಾಟ, ಅಧಿಕಾರ ಇದ್ದಾಗ ಯಾವ ಕೆಲಸಕ್ಕೆ ಹೋರಾಟವನ್ನು ಮಾಡಿರ್ತೇವೆ ಅದನ್ನು ಜಾರಿ ಮಾಡುವಂಥ ರಾಜಕಾರಣಿ ಶ್ರೀಮಾನ್ ಸಿದ್ದರಾಮಯ್ಯ. ಸರ್ಕಾರದ ಬದ್ಧತೆ, ಕಾಂಗ್ರೆಸ್ಸಿನ ಬದ್ಧತೆ ಎಲ್ಲವನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಇದರಲ್ಲಿ ಈ ಇಪ್ಪ ಎಪ್ಪತ್ತೆರಡು ಎಪ್ಪತ್ತ್ಮೂರರಿಂದ ಬಂದಿರತಕ್ಕಂಥ ಈ ಪ್ರಕರಣ, ಇಪ್ಪತ್ತೊಂದು ಇಪ್ಪತ್ತ್ಮೂರಲ್ಲಿರುವ ಪ್ರಕರಣಗಳು ನಿಮ್ಮ ಟೇಬಲ್ ಮೇಲೆ ಧೂಳು ತಿಂತಾ ಇವೆ. ಇಷ್ಟು ಜೋರಾಗಿ ಇದಕ್ಕೆ ಅವಶ್ಯಕತೆ ಏನಿತ್ತು? ಒಬ್ಬ ನಾಯಕನನ್ನು ಮೂಲಿಗೊತ್ತಬೇಕನ್ನುವಂತಹದ್ದಿದೆ, ಅದು ಎಂದೂ ಸಾಧ್ಯ ಇಲ್ಲ. ಅವ್ರು ಎಲ್ಲಿ ಒತ್ತಿದರೂ ಹೊತ್ತುಕೊಂಡು ಬರುವುದಕ್ಕೆ ಸಮಸ್ತ ಕನ್ನಡಿಗರ ಜನತೆ ಇದೆ, ಅಭಿಮಾನಿಗಳಿದ್ದಾರೆ.
ಸರ್, ಇನ್ನು ಈಗ ಸಿದ್ದರಾಮಯ್ಯನವರು ಪಾದಯಾತ್ರೆಯನ್ನ ಮಾಡಿದ್ರು ಮೊದಲು, ಸೊ ಬಳ್ಳಾರಿ ಚಲೋ ಅಂತೇನೋ ಮಾಡಿದ್ರು. ಸೊ ಅದೊಂದು ಒಂದು ವಿಶೇಷವಾಗಿರ್ತಕ್ಕಂತಹ ಪಾದಯಾತ್ರೆ. ಆ ಪಾದಯಾತ್ರೆಗೆ ಇಡೀ ಬಿಜೆಪಿಯ ಥಲನ ಆಗಿರುವಂಥದ್ದು ಅವಾಗ. ಸೊ ಅದನ್ನೇ ಈಗ ಅವರು ಅನುಸರಿಸಿ ಅವರು ಪಾದಯಾತ್ರೆ ಮೈಸೂರು ಚಲೋ ಅಂತ ಮಾಡಿದ್ರು. ಸೊ ಏನು ಅಂದ್ರೆ ಈಗ ಸಿದ್ದರಾಮಯ್ಯನವ್ರನ್ನೇ ಅವರು ಅನುಸರಿಸಿದ್ರು, ಆದ್ರೆ ಆ ಒಂದು ಶಕ್ತಿ ಬಂತ ಇದರಿಂದ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಒಂದ್ ಸ್ವಲ್ಪ ಹಿನ್ನಡೆ ಆಗುವಂತಹ ಸಂದರ್ಭಗಳು ಏನಾದ್ರೂ ಎದುರಾಗ್ತದ ಅಂತ?
ಕಾಂಗ್ರೆಸ್ಸಿಗೆ ಹಿನ್ನಡೆ ಮಾಡಬೇಕು ಅನ್ನುವಂಥ ಹುನ್ನಾರ ನಡೆದಿದೆ, ಅದು ಅಷ್ಟು ಸುಲಭವಾಗಿಲ್ಲ. ಜನಮನದಲ್ಲಿ ಕಾಂಗ್ರೆಸ್ ಬೇರೂರಿದಾಗ, ಎಲ್ಲ ಜನಾಂಗಗಳ ಕ ಹೃದಯದಲ್ಲಿ ಕಾಂಗ್ರೆಸ್ ಬೇರೂರಿದಾಗ ಕಿತ್ತೆಗೆಯೋದು ಅಷ್ಟು ಸುಲಭ ಅಲ್ಲ. ಜನಾರ್ದನ್ ರೆಡ್ಡಿ ಆಗಲಿ ಇನ್ನೊಬ್ಬರಾಗಲಿ ಅವತ್ತಿನ ನಮ್ಮ ಪಾದಯಾತ್ರೆಯಲ್ಲಿ ಬಳ್ಳಾರಿಗೆ ಬರ್ರಿ ನೋಡೋಣ, ಬಳ್ಳಾರಿಗೆ ಬಂದರೆ ನಿಮ್ಮನ್ನು ನೋಡ್ಕೋತೇನೆ ಅಂತೇಳಿ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಜನಾರ್ದನ್ ರೆಡ್ಡಿ ಹೇಳಿದಾಗ ಅದೇನು ರಿಪಬ್ಲಿಕಾ? ಹಾಂ, ಅದೇನು ದಬ್ಬಾಳಿಕೆಯ? ನಾವು ಬರ್ತೇವೆ ನೋಡ್ಕೊ ಅಂತ ನಾವು ಹೋಗಿದ್ವಿ. ಆದರೆ ಎಷ್ಟು ವರ್ಷ ಜೈಲಿನಲ್ಲಿದ್ದರು ಜನಾರ್ದನ್ ರೆಡ್ಡಿಯವರು, ಇನ್ನೂ ಅವರ ಕೇಸುಗಳು ಮುಗಿದಿಲ್ಲ. ಸುಗ್ಗಾಲ ದೇವಿಯ ಗುಡಿಯನ್ನು ಕೆಡವಿ ಬಂಗಾರ ಕಳುವು ಮಾಡಿದವರಿಂದ ನಾವು ಬುದ್ಧಿ ಕಲಿಬೇಕಾಗಿಲ್ಲ. ಸುಗ್ಗಾಲಮ್ಮನ ಗುಡಿ ಮುಂದೆ ದೀಪಸ್ತಂಭವನ್ನು ಕೆಳಗೆ ಕೆಡವಿದಂಥವ್ರು ಇವರು. ಸುಗ್ಗಾಲಮ್ಮ ಗುಡಿಯ ದೇವಸ್ಥಾನವನ್ನು ಅಡ್ಡಿ ಕೃಷ್ಣದೇವರಾಯನ ಕಾಲದ ಬಂಗಾರವನ್ನು ದರೋಡೆ ಮಾಡಿಕೊಂಡು ಬಂದಂಥ ಇವರು ಸಿದ್ದರಾಮಯ್ಯನಂತ ಮೈ ಮೇಲೆ ಒಂದು ತೊಲೆ ಬಂಗಾರ ಇಲ್ಲಾರ್ದವ್ರ ಬಗ್ಗೆ ಏನು ಮಾತಾಡ್ತಾರೆ?
ಆ, ಇದಿಷ್ಟು ಆ, ಮಾಜಿ ಶಾಸಕರಾಗಿರ್ತಕ್ಕಂತಹ ಎಸ್ ಜಿ ನಂಜಯ್ಯನಮಠರವರ ಮಾತುಗಳಾಗಿತ್ತು. ಆ, ಮೂಡ ಹಗರಣದಲ್ಲಿ ಅದು ಈ ಸಿದ್ದರಾಮಯ್ಯನವರು ಆ, ಇಲ್ಲ. ಸೊ ಈಗ ಅವರನ್ನ ಸಿಕ್ಕಿ ಹಾಕಿಸುವಂತಹ ಹುನ್ನಾರ ಏನ್ ಮಾಡ್ತಾ ಇದ್ದಾರೆ ಅದು ಆ, ಶೂನ್ಯ ಆಗುತ್ತೆ ಹೊರತು ಅವರನ್ನ ಕಟ್ಟಿ ಹಾಕುವಂತಹ ಕೆಲಸ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾ ಇರೋದು. ಮತ್ತೊಂದು ರೋಚಕ ವಿಶೇಷವಾಗಿರ್ತಕ್ಕಂತಹ ನಾಯಕರೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.